10ನೇ ತರಗತಿ ಇತಿಹಾಸ, ಭಾರತಕ್ಕೆ ಯುರೋಪಿಯನ್ನರ ಆಗಮನ. ಭಾರತ ಮತ್ತು ಯುರೋಪಿನ ನಡುವೆ ಪ್ರಾಚೀನ ಕಾಲದಿಂದಲೂ ವ್ಯಾಪಾರ ಮತ್ತು ವಾಣಿಜ್ಯ ಸಂಪರ್ಕಗಳು ಇತ್ತು. ಏಕೆಂದರೆ ಭಾರತದಲ್ಲಿ ಬೆಳೆಯುವ ಸಾಂಬಾರು ಪದಾರ್ಥಗಳಾದ ಮೆಣಸು, ಜೀರಿಗೆ, ದಾಲ್ಚಿನ್ನಿ, ಏಲಕ್ಕಿ, ಶುಂಠಿ ಇವುಗಳಿಗೆ ಯುರೋಪಿನಲ್ಲಿ ಅಪಾರ ಬೇಡಿಕೆ ಇತ್ತು. ಇವುಗಳಿಂದ ಭಾರತ ಮತ್ತು ಯುರೋಪಿನ ನಡುವೆ ಪ್ರಾಚೀನ ಹಳೆಯ ಕಾಲದಿಂದಲೂ ಸಹ ಸಂಪರ್ಕ ಇತ್ತು. ಅದೇ ರೀತಿಯಾಗಿ ಅರಬ್ ವರ್ತಕರು ಈ ಸರಕುಗಳನ್ನು ಏಷ್ಯಾದಿಂದ ಪೂರ್ವ ರೋಮನ್ ಸಾಮ್ರಾಜ್ಯದ ರಾಜಧಾನಿಯಾದ ಕಾನ್ಸ್ಟಾಂಟಿನೋಪಲ್ ನಗರಕ್ಕೆ ತಲುಪಿಸುತ್ತಿದ್ದರು. ಅರಬ್ ವರ್ತಕರು ಇವರು ಏನು ಮಾಡ್ತಾಯಿದ್ರು, ಏಷ್ಯಾದಲ್ಲಿರುವ ಈ ಒಂದು ಸಾಂಬಾರು ಪದಾರ್ಥಗಳು ಮತ್ತು ಬೇರೆ ಯಾವುದೇ ರೀತಿಯಾಗಿರಲಿ ಇವನ್ನ ಏನು ಮಾಡ್ತಾಯಿದ್ರು, ಪೂರ್ವ ರೋಮನ್ ಸಾಮ್ರಾಜ್ಯಕ್ಕೆ, ಅದರ ಪೂರ್ವ ರೋಮನ್ ಸಾಮ್ರಾಜ್ಯದ ರಾಜಧಾನಿ ಕಾನ್ಸ್ಟಂಟಿನೋಪಲ್, ಆ ನಗರಕ್ಕೆ ಇವರು ತಲುಪಿಸ್ತಿದ್ರು. ಈ ಸಾಂಬಾರು ಪದಾರ್ಥ ಅಥವಾ ಬೇರೆ ಯಾವುದೇ ವಸ್ತು ಆಗಲಿ ಏಷ್ಯಾದಿಂದ ಕಾನ್ಸ್ಟಂಟಿನೋಪಲ್ ನಗರಕ್ಕೆ ಅರಬ್ ವರ್ತಕರು ಏನು ಮಾಡ್ತಾಯಿದ್ರು, ಸರಬರಾಜು ಮಾಡ್ತಾಯಿದ್ರು.